ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನೋಡ್ತಾ ಇದ್ದೀರಾ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ, ಬನ್ನಿ ಇವತ್ತು ತಮ್ಮಲ್ಲೇ ನೋಡಿರ್ತೀರ ರವೆ ಉಂಡೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಬಾಣಲಿ ಒಂದು ಯಾವ್ದಾರ ಕಡಾಯಿ ಇಟ್ಕೊಳ್ಳಿ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ತುಪ್ಪದಲ್ಲಿ ಮಾಡಿದ್ರೆ ಇನ್ನೂ ಟೇಸ್ಟ್ ಸೂಪರಾಗಿ ಬರುತ್ತೆ. ಅದಕ್ಕೋಸ್ಕರ ಎಣ್ಣೆಲೂ ಮಾಡ್ಬೋದು, ಸ್ವಲ್ಪ ಲೈಟಾಗಿ ಎಣ್ಣೆ ಹಾಕ್ಕೊಂಡು ತುಪ್ಪದಲ್ಲಿ ಮಾಡ್ಕೊಳ್ಳಿ, ಇನ್ನೂ ಸೂಪರಾಗಿರುತ್ತೆ. ಬನ್ನಿ ಇಲ್ಲಿ ಗೋಡಂಬಿ ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ ನಾನು. ಬೇಕು ಅಂದರೆ ನೀವು ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಪಿಸ್ತಾ ಇವನ್ನೆಲ್ಲ ಹಾಕ್ಕೊಂಡು ಬೇಕಾದ್ರೆ ಮಾಡ್ಕೊಬೋದು ರವೆ ಉಂಡೆನ. ಬನ್ನಿ ಈಗ ಫ್ರೈ ಆಗಿದೆ. ನಾನಿಲ್ಲಿ 4 ಲೋಟ ಅಷ್ಟು ನಾನು ರವೆ ತೊಗೊಂಡಿದ್ದೀನಿ. ಮಾಮೂಲಿ ರವೆನೇ ತೊಗೊಂಡಿದ್ದೀನಿ, ಬನ್ಸಿ ರವೆ ಬೇಡ, ಮಾಮೂಲಿ ರವೆನೇ ತೊಗೊಳ್ಳಿ. ನಾನಿಲ್ಲಿ 4 ಲೋಟ ತೊಗೊಂಡಿದ್ದೀನಿ. ಇದು ಮಾಡ್ತಾಯಿರೋದು ನಾನು ವರಲಕ್ಷ್ಮಿಗೆ ಮಡಗಬೇಕು ಅಂತಲೇ ಮಾಡ್ತಾಯಿರೋದು, ಹಂಗೆ ತೋರಿಸೋಣ ಅಂತ ಮಾಡ್ತಾಯಿದ್ದೀನಿ. ಇಲ್ಲಿ 4 ಕಪ್ಪಷ್ಟು ನಾನು ರವೆ ತೊಗೊಂಡಾಗಿಂದ 4 ಕಪ್ಪಷ್ಟು ನಾನು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಬೇಕು ಸ್ವಲ್ಪ ಇನ್ನೂ ಸಿಹಿ ಬೇಕು ಅನ್ನೋರು ಒಂದು ಅರ್ಧ ಕಪ್ ಜಾಸ್ತಿ ಹಾಕ್ಕೊಳ್ಳಿ ಲೋಟದಲ್ಲಿ, ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ಈಗ ಕಾಯಿ ಇಲ್ಲ ಕೊಬ್ಬರಿ ಯಾವ್ದಾದ್ರು ಹಾಕ್ಕೊಬೋದು. ನಾನಿಲ್ಲಿ ಕೊಬ್ಬರಿ ತುರಿದು ಇಟ್ಕೊಂಡಿದ್ದೀನಿ ನೀಟಾಗಿ. ಮಾಮೂಲಿ ಅದನ್ನೇನಾರ ನೀವು ಗ್ರೈಂಡ್ ಮಾಡ್ತೀನಿ ಅಂದರೆ ಗ್ರೈಂಡ್ ಮಾಡಿ ಹಾಕ್ಕೊಳ್ಳಿ, ಇಲ್ಲ ತುರಿದ್ಕೊಂಡೆ ನಾನು ಹಾಕ್ಕೊತೀನಿ ಅಂತ ಅಂದರೆ ತುರಿದೇ ಹಾಕ್ಕೊಬೋದು, ಸೂಪರಾಗಿರುತ್ತೆ. ನೋಡಿ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಎಲ್ಲ ನೀಟಾಗಿ ಮಾಡಿದ್ಮೇಲೆ ಹಾಲು ಹಾಕ್ಕೊಬೇಕು. ಕಾಯಿಸಿರೋ ಹಾಲು ಹಾಕ್ಕೊಂಡ್ರೇ ಸೂಪರಾಗಿರುತ್ತೆ. ಕಾಯಿಸಿ ಆರಿಸ್ಕೊಂಡು ಹಾಕ್ಕೊಳ್ಳಿ ನೀಟಾಗಿ. ಈಗ ನೋಡಿ ಮಿಕ್ಸ್ ನಾನು ಒಲೆ ಮೇಲಿದ್ದಾಗೆ ಹಾಲು ಹಾಕಿಲ್ಲ, ಎತ್ತಿ ಇಳಿಸಿ ಆಮೇಲೆ ಹಾಲು ಹಾಕಿ ನಮ್ಗೆ ಎಷ್ಟು ಬೇಕಷ್ಟು ಕಲಿಸ್ಕೊತಾ ಇದ್ದೀನಿ. ನೋಡಿ ಈಗ ಉಂಡೆ ಕಟ್ತಾಯಿದ್ದೀನಿ, ಎಷ್ಟು ಚೆನ್ನಾಗಿ ಉಂಡೆ ಬರುತ್ತೆ. ಈಗ ನೀಟಾಗಿ ರವೆ ಉಂಡೆ ನೋಡಿ ಬೇಕು ಅನ್ನೋರು ದಪ್ಪ ಕಟ್ಕೊಬೋದು, ಬೇಡ ಅನ್ನೋರು ಸಣ್ಣ ಕಟ್ಕೊಬೋದು. ನೋಡಿ ಯಾವ ಥರ ರವೆ ಉಂಡೆ ಆಗಿದೆ ಅಂತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. ನೋಡಿ ರವೆ ಉಂಡೆ ಮಾಡಿ ತಿನ್ನಿ, ಹೇಗಿದೆ ಅಂತ ತಿಳಿಸ್ಕೊಡಿ. ತಿಳಿಸ್ಕೊಡೋದು ಮಾತ್ರ ಮರಿಬೇಡಿ, ಕಮೆಂಟ್ ಮಾಡಿ, ನನಗೆ ಗೊತ್ತಾಗುತ್ತೆ, ನಾನು ನೋಡ್ತೀನಿ. ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ ನಿಮಗೆ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ.